ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಆರಾಮಿದ್ರಿ? ನಾವು ಆರಾಮಿದ್ರಿ ನೋಡ್ರಿ.
ಬರ್ರಿ, ಇವತ್ತಿನ ವಿಡಿಯೋದೊಳಗ ಏನ್ ನಡೀತೆ ಅಂತ ನೋಡೋಣ.
ಇವತ್ತು ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡಮ್ರಿ.
ಫೋಟೋ ತಂದಿಲ್ಲ.
ಸ್ವಾಮಿ ಬಂದು ನೋಡ್ರಿ.
ನೋಡೋದೈತೆ.
ಇವತ್ತು ಒಂದು ರೀಲ್ಸ್ ಇತ್ರಿ, ಅದಕ್ಕೆ ನಮ್ಮ ಮಮ್ಮಿಯಾರ ರೆಡಿ ಮಾಡಕ್ತಾರ ನೋಡ್ರಿ ನಮ್ಮ ತಂಗಿನ. ನಮ್ಮ ಅಪ್ಪಾಜಿಯರ ಬ್ಲಾಗ್ ಚಾಲು ಮಾಡ್ಯಾರ ನೋಡ್ರಿ. ಹಾಂ ಸರ್.
ಹ್ಞೂ ನೋಡ್ರಿ, ಸುಪ್ರಿಯನ ರೆಡಿ ಮಾಡಕತ್ತಾಳ್ರಿ. ಸುಪ್ರಿಯ ಎಷ್ಟು ಗಿಡ್ಡ ಅದಲ್ರಿ, ಅವ್ರ ಮಮ್ಮಿ ಎಷ್ಟು ಹತ್ರ ಅದಾಳ ನೋಡ್ರಿ.
ಒಂದ ನನ್ನ ಕಡೆ ಇಡ್ರಿ, ಒಂದು ಮಸ್ತ್ ರೀಲ್ಸ್ ಐತ್ರಿ ಈಗ. ಅದು ಯಾವ ಫಿಲಮು ಏನು ಅಂತ ನಿಮ್ಗೆ ಆಮೇಲೆಲ್ಲ ಹೇಳ್ತೀನಿ ರೀ. ಫಸ್ಟ್ ರೆಡಿ ಮಾಡ್ತೀನಿ, ಟೈಮ್ ಆಗೈತಿ. ಟೈಮ್ 5 ಗಂಟೆಗೆ ಐತಿ. ಇವತ್ತು ಐತಾರಲ್ರಿ, ಎಲ್ಲರೂ ಮನ್ಯಾಗ ಅದಾರ. ಹಂಗಾಗಿ ಅದನ್ನ ಇವತ್ತ ಮಾಡಕತ್ತೀವಿ ನೋಡ್ರಿ. ನಾನು ಎಷ್ಟು ಹೈಟ್ ಆಗೀನಿ. ಇವರ ಗಿಡ್ಡ ಅದಾರ್ರಿ ನಮ್ಮ ಮನ್ಯಾಗ ಎಲ್ಲಾರು, ನಾನ ಹೈಟ್ ಐತಿ.
ಹೌದು. ನೀನು ಭಾಳ ಐತಿ ಹೇಳ.
ನೋಡ್ರಿ, ಎಷ್ಟು ಚಂದ, ಕರೆಕ್ಟ್ ಎಷ್ಟು ಚಂದ ಬರ್ತಾವ ನೋಡಕ್ಕಿದಿಲ್ಲ.
ಅಯ್ಯಯ್ಯ.
ತಲೆ ಬೆಚ್ಚಕರತ್ತು ಏನಾರ. ನೋಡಿ ಸಿದ್ಧ, ನಾನು ಎಷ್ಟು ಹೈಟ್ ಆಗೀನಿ.
ಇದೇನವ ಇದು?
ನೋಡಿ ಇಲ್ಲಿ ನಮ್ಮ ಮಮ್ಮಿ.
ಇಲ್ಲ ಐತೆ ನೋಡ್ರಿ ಕಾಲಾಗ ಹೈಟ್.
ಈ ತರ.
ಇಷ್ಟು ಗಿಡ್ಡದ ನೋಡ್ರಿ ನಮ್ಮ ಮಮ್ಮಿಯಾರು. ಮತ್ತೆ ಸುಸುಳ ಹೇಳಾಕ್ತಾರ್ರಿ ಐಟ್ ಇದೀನಿ.
ರೆಡಿ ಮಾಡ್ಬೇಕಾಗಿತ್ತಲ್ರಿ, ಅದಕ್ಕ ಮತ್ತೆ ಮಣಿ ತೊಗೊಂಬರ್ರವ ಅಂತಂದು ಮಣಿ ಮನಿ ಮಾಡಕತ್ತೀನಿ ಸ್ವಲ್ಪ.
ಏ ಬಿಡ, ಬೀಳ್ತಿದೆ.
ನಿಲಕ್ಲಿಲ್ರಿ ಈಗ ನನಗ. ಅದಕ್ಕ ಈ ಕೆಲಸ ಮಾಡಕತ್ತೀನಿ ನೋಡ್ರಿ.
ಇಲ್ಲೆಲ್ಲ ರೆಡಿ ಐತ್ರಿ ಅದಕ್ಕ.
ಸ್ವಲ್ಪ ಸಿದ್ದನ್ ಕೈ ನೀವು ಅದ್ ತಗೋ ಮಾಡು.
ನೋಡ್ರಿ, ಈಗ ಹೊರಗೆ ಹಿಂಗೆ ಚರ ಐತಿ. ಯಾರಿಗೆಲ್ಲ ಪ್ರಶಾಂತವಾಗಿ ಐತಿ ನೋಡ್ರಿ. ನೋಡ್ರಿ, ಇಲ್ಲೆಲ್ಲ ಗಿಡ ಅದಾವ್ರಿ. ನೋಡ್ರಿ, ಈಗ ಅದ್ರೊಳಗೆ ಮಗ್ಗಿ ಹಾಕೊಂಡಾರ ನೋಡ್ರಿ. ನೋಡ್ರಿ, ಈಗ ಒಳಕೊಂಬರ್ರಿ.
ಹ್ಞೂ, ಚಲೋ ಮಾಡ. ಇಲ್ಲಿ ಕುಂತ ಆಯ್ತತ್ತ ಸರ್. ಕ್ಯಾಮ್ರಾದಾಗ ಕಾಣ್ತೀವಿ.
ಹ್ಞೂ.
ಹ್ಞೂ, ಚಲೋ ಮಾಡಿ.
ಈಗ ಚಲೋ ಮಾಡಿ, ಚಲೋ ಮಾಡಿಯಾ? ಈಗ ನೋಡ್ರಿ, ಕಾಯಿ ಬೇಕಾಕವ್ರಿ. ಯಾಕಂತಂದ್ರೆ ಆ ಸೀನ್ಯಾಗ ಕಾಯಿ ಐತ್ರಿ. ಈ ಥರ ತಲೆ ಮ್ಯಾಗ ಹೊಡ್ಯಾದ. ಯಾರು ಏನು ತಪ್ಪು ತಿಳ್ಕೊಬ್ಯಾಡ್ರಿ ಏನು.
ಇದನ್ನ ಮಾಡ್ಬೇಡ, ಏನೋ ತಿಳ್ಕೊಬೇಡ್ರಿ, ಆ ಥರ ಈ ಥರ ಅಂತ ಕಮೆಂಟ್ ಹಾಕ್ಬೇಡ್ರಿ. ಯಾಕಂತಂದ್ರೆ ಕಮೆಂಟ್ ಕಮೆಂಟ್ ಹಾಕ್ತೀರಂತ ನನಗೆ ಗೊತ್ತಿಲ್ಲ.
ಮಮ್ಮಿ ಸಗಲ ನೋಡು.
ಸ್ವಲ್ಪ ಎಲ್ಲ ಮಾಡ ಹಚ್. ಇದು ಅದರ ಸೀನ್ ಇರೋದು ಹಂಗೈತಿ. ಇದು ನಮ್ಮ ಹೊಸ ಪ್ರಯತ್ನ. ಯಾಕಂತಂದ್ರೆ ಸರ್ ಸರ್ತಿಗೆ ನಾವು ರೀಲ್ಸ್ ಮಾಡಿದಾಗ ತೋರಿಸ್ತಿದ್ದಿಲ್ರಿ ವಿಡಿಯೋದಾಗ. ಇರ್ಲಿ ಬಿಡು, ಏನು ಅಂತಾರೆ ಏನ ಏನು ಯಾವ ಥರ ಕಮೆಂಟ್ ಮಾಡ್ತಾರಂತ. ಈ ಸಲ ತೋರ್ಸಕತ್ತೀವ್ರಿ. ಏನೋ ತಪ್ಪು ತಿಳ್ಕೊಬೇಡ್ರಿ. ಇವು ಕಾಯಿ ರೀ ಎರಡು ಬೇಕಾಗಿತ್ತು ರೀ. ಇದು ಈ ಥರ ತಲೆಗೆ ಹಿಂಗೆ ಹೊಡ್ಯೋದೈತಿ ನೋಡ್ರಿ. ಅದ ರೀ ಫ್ರೆಂಡ್ಸ್.
ನೋಡೊಮ್ಮೆ.
ಎಲ್ಲಿ?
ಹಾಂ, ಇರ್ಲಲ್ಲ.
ಹಾಂ, ಇರ್ಲ, ಕರೆಕ್ಟ್ ಅದ್ ನೋಡು. ಹ್ಞೂ. ಎಲ್ಲಿ?
ಇಡ್ಲಾ?
ಹ್ಞೂ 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 ಇರ್ಲಿ.
ಮ್ಯಾಲೆ ಇಂತಲ್ಲಿ ಬೇಡ ಒಂದ್ ಸ್ವಲ್ಪ.
ಹ್ಞೂ, ಅಂತಲ್ಲಿ ಒಂದು ಸ್ವಲ್ಪ ಹಚ್ಚು, ಇಂತಲ್ಲಿ, ಇಲ್ಲಿ ಇಲ್ಲಿ.
ಇಲ್ಲ.
ಹ್ಞೂ, ಬಿಡು. ಮತ್ತೆ ನಾ ಸಾಲಿಗೆ ಹೋಗ್ಕೊಳಕ್ಕಿ ಬೈತಾರ ಸರಿಯಾಗಿ. ಹ್ಞೂ, ಹಚ್ಚು ಹಚ್ಚು. ಅದನ್ನ ಇದನ್ನ ಮಾಡು, ಅರ್ಬಿಲ್ ಹಚ್ಕ ಕೈ. ಫಸ್ಟ್ ಅರ್ಶಿನ ಅರ್ಶಿನ ಕುಂಕುಮ ಹಚ್ಚು. ಫಸ್ಟ್ ಅರ್ಶಿನ ಹಚ್ಚು ಹಚ್ಚು.
ನೋಡು.
ಹ್ಞೂ, ಇಲ್ಲೆಲ್ಲ ಕೆನೆ ತುಂಬ ಹಚ್ಚು. ಇಲ್ಲಿ ಇಲ್ಲಿ ಮ್ಯಾಕ್ ಹಚ್ಬೇಕು, ಕ್ಯಾಮ್ರಾದಾಗ ಕಾಣ್ಬೇಕಲ್ಲ ಮತ್ತೆ ಇಲ್ಲಿ.
ತಗೋ.
ಮ್ಯಾಕತ್ತ ಹಚ್ಚವಲ್ತ ಹುಡುಗಿ. ಇಲ್ಲಿದ್ದಿದ್ದು ಕಾಣಲ್ರಿ ಅದು ಕ್ಯಾಮ್ರಾಕ.
ಇಂತಲ್ಲಿ ಬರ್ಬೇಕು, ಇಂತಲ್ಲಿ.
ಇಲ್ಲಿ ಇರ್ಬೇಕು, ಇಲ್ಲಿ ಕಪ್ ಹಿಂಗೆ ಹಿಂಗಿರ್ಬೇಕು ಹಿಂಗೆ. ಈ ನೋಡ್ರಿ, ಅದು ಟಿಜ್ರಿ ಕದ ಮುಚ್ಚೋಗ್ರಿ ಅವ ನೆಲಕ್ಕ. ಇದು ಉದ್ದಿನ ಕಡ್ಡಿದು ಒಗಿಬೇಕಲ್ರಿ ಅದಕ್ಕೆ ಹಿಂಗೆ ಅದಿಲ್ಲ. ಹಾಂ, ಹಂಗೆ ಅದು ನಿನ್ನ ಕಡೆ ಸರ್ಸ್ಕಿನ ಅಂದ್ರೆ ಉದ್ದಿನ ಕಡ್ಡಿ ವೀಡಿಯೋದಾಗ ಕಾಣಬಾರ್ದಲ್ಲ, ವೀಡಿಯೋದಾಗ ಕಾಣೋದು ಬೇಡ. ಜಸ್ಟ್ ಹೊಗೆ ಅಷ್ಟ ಬೇಕು ನಮ್ಗೆ. ಹ್ಞೂ, ಅಷ್ಟು ಹಿಡ್ಕಂಡು ಹಿಂಗೆ ದಬ್ಬ ಅಂತ ನೀನು. ಹಾಂ ಹಾಂ, ಅಷ್ಟು ಫುಲ್ ಹೊಗೆ ಬರಲ್ಲ ಅದಿಲ್ಲ ರೀ.
ಇನ್ನೊಂದೆರಡು. ಆಚೆ ಕಡೆ ಕುಂತ್ಬಿಡ.
ಆಚೆ ಕಡೆ ಕುಂತು. ಹ್ಞೂ ಹ್ಞೂ ಹ್ಞೂ.
ಹ್ಞೂ, ಇಂತಲ್ಲಿ ಇಟ್ಕೋ.
ಈಗ ನೋಡ್ರಿ, ಅದು ಸೀರೆ ಪರ್ದಿ ಎಳೆ ಬಿಟ್ಟಿವಿ. ಅಲ್ಲೇ ನಮ್ಮ ಯಜಮಾನ್ರ ಕಾಯಿ ಹೊಡೆದು ಹಿಡ್ಕೊಂಡ್ ಕುಂತಾರ. ಮ್ಯಾಗ್ಲಿದ್ದ ಹಿಂಗೆ ಎಳೆ ಬಿಡೋದ್ರಿ ಇದು. ಹಾಂ, ಆ ಥರ ಸೀರೆ ಹಿಡ್ಕೊಳದ್ರಿ. ನಾನು ಕುಂತು ವೀಡಿಯೋ ಮಾಡ್ತೀನಿ. ಯಾವ ಯಾವ ಥರ ಬರ್ತಾ ಏನು ನಿಜವಲ್ಲ ನಮಗೆ ಕ್ಯೂರಿಯಾಸಿಟಿ ಐತ್ರಿ ಫ್ರೆಂಡ್ಸ.
ನೀ ಬಾ ಒಳಗೆ.
ಏನಾರು ತಪ್ಪಿದ್ರೆ ದಯವಿಟ್ಟು ಕ್ಷಮಿಸ್ರಿ. ಕೂತ್ಕಮ್ಮ, ಕುಂತ್ಕ. ಹಾಂ, ಕೂತ ಕೂತ. ಚೆಕ್ ಮುಖಕ್ಕೆ, ಚೆಕ್ ಮುಖಕ್ಕೆ ಕುಂತ್ಕ ಕುಂತ. ಹ್ಞೂ ಹ್ಞೂ ಚೆಕ್ ಮುಖಕ್ಕೆ. ಇದು ಅರ್ಶಿನ ನೀರು. ಹ್ಞೂ, ಹೆಂಗೆ ಕುಂದ್ರ ಸ್ವಾಮಿ, ನಾನು ಸ್ವಲ್ಪ ವಿಡಿಯೋ ಮಾಡ್ತೀನಿ. ಇದು ಅರ್ಶಿನ ನೀರು ರೀ. ಆಕೆ ಮ್ಯಾಗ ಹಿಂಗೆ ಹಿಂಗೆ ಹಾಕಕ್ಕೆ ಬೇಕಲ್ರಿ ಹಿಂಗೆ. ಅರ್ಶಿನ ನೀರು ರೀ. ಕಾಲು ಕಾಣಬಾರ್ದು, ಅದನ್ನ ಅರಿವಿ ಹಿಡ್ಕಂದರ್ದು ಕಾಲು ಕಾಣಬಾರ್ದು, ಮಕ್ಕ ಕಾಣಬಾರ್ದು.
ಅತ್ತಾಗ.
ಕೂದಲು ಅಷ್ಟು ಮುಂದಕ್ಕೆ.
ಒಟ್ಟ ನೀವು ಯಾರು ಕಾಣಬಾರ್ದು. ಹ್ಞೂ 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 ಹ್ಞೂ
ಕೈಗಾಡ್ಸ್ಬೇಡ ಮಟ್ಟ.
ಕುಂದ್ಗಲ್ಲ ನಾನು ಇಲ್ಲೇ.
ಕೈ ಆಡಿದ್ಬಿಟ್ಟು. ಹಾಂ ಹಾಂ, ಜನ ಬಳೆ ಮುಂದಕ್ಕೆ.
ಹ್ಞೂ, ಕಣ್ಣು ಅದ ಥರನೇ ಇರಲಿ, ರುಕ್ಕ ಲುಕ್ ಅದ ಥರನೇ ಇರಲಿ. ಹ್ಞೂ.
ಇರ್ಲಾ?
ಹ್ಞೂ.
ಬರ್ತಿಲ್ಲ.
ಹ್ಞೂ, ಕಟ್ ಮಾಡ್ಲಾ ಇದನ್ನ ನಾನು?
ಹೆಂಗ್ ಬರಕತ್ತೈತೆ ನೋಡಿ ಈಗ.
ಅಷ್ಟೊಂದು ಇದು ಅನ್ಸವಲ್ತು. ತಡಿ, ಇದು ಉದ್ದ ಅಡ್ಡ ಐತಲ್ಲ, ನೋಡೋಣ.
ಅದು ಮಮ್ಮಿ, ಇದು ಹೊಗಿ ಆಚ ಕಡೆ ಹಚ್ಚಿಟ್ಟು ಈಚ ಕಡೆ ನಾನು ಇನ್ನೊಂದ್ ಎರಡು ಹಚ್ಚ ಹೊಗಿನ ಬರೋಲ್ತು ಬಾ.
ಇರ್ತ ಸಾಕು.
ಲೋಬಾನ ಮಸ್ತ್ ಆಕಿತ್ತು.
ಹ್ಞೂ, ಅದು ಲೋಬನ್ ಬ್ಯಾ ಬಿಡು.
ಇಷ್ಟಿಲ್ಲ.
ಹ್ಞೂ, ಇರ್ಲ. ಚಲೋ ಮಾಡ್ಲಾ ನಾನು? ಈ ಕಡೆ ಚಲೋ ಮಾಡ್ಲಾ?
ಅರ್ಶಿನ ನೀರು ಕೂಡ.
ಹ್ಞೂ, ಚಲೋ ಮಾಡ್ಲಾ? ರೈಸ್ ಏನಿಲ್ಲ ಇತ್ತು ರೀ ಅದು. ಎದ್ದು ಹೇಳ್ಪುಟ ನೋಡ್ರಿ. ಭಾಳ ಕಷ್ಟಪಟ್ಟು ವಿಡಿಯೋ ಮಾಡಾಕತ್ತೀವಿ ರೀ. ಇವತ್ತ ಬರ್ತ್ರಿ ಇದು, ಇವತ್ತ ಎಡಿಟಿಂಗ್ ಮಾಡಿ ಹಾಕ್ತೀವಿ.
ನೋಡ್ರಿ ಕೊಬ್ಬರಿ ಹೋಳ.
ಹೆಂಗಿತ್ತಂತ ನೋಡ್ರಿ, ಸಪೋರ್ಟ್ ಮಾಡ್ರಿ.
ಮತ್ತೆ ಕೊಬ್ಬರಿ ಒಳ ಅಕ್ಕಿ ಮ್ಯಾಗ ಹೊಡ್ದೆ ಅಂತ ತಿಳ್ಕೊಬ್ಯಾಡ್ರಿ.
ಹ್ಞೂ, ಇಲ್ಲ.
ತಡಿ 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 ತಡ್ರಿ.
ನೋಡ್ರಿ, ಈಗ ವಿಡಿಯೋ ಮಾಡೋದು ಎಲ್ಲ ಆಯ್ತ್ರಿ. ನಾನು ವಾಪಸ್ಸು ಸ್ನಾನ ಮಾಡೀನ್ರಿ. ಈಗ ತಲೆ ಸ್ನಾನ ಮಾಡೀನ್ರಿ. ಆದ್ರೆ ಇದು ಅರಿಶಿನ ಏನೂ ಹೋಗಿಲ್ಲ ನೋಡ್ರಿ. ನೋಡ್ರಿ, ಈಗ ವಿಡಿಯೋ ಮಾಡೋದು ಎಲ್ಲ ಆಯ್ತ್ರಿ. ಸುಮ್ಮನೆ. ಈಗ ನಾನು ವಾಪಸ್ ತಲೆ ಸ್ನಾನ ಮಾಡಿ ನೋಡ್ರಿ. ಇಲ್ಲಿದು ಏನೋ ಅರ್ಶಿನ ಇಂಥದ್ದೇನೋ ಹೋಗಿಲ್ರಿ, ಕೈಯಿಂದ ಹೋಗಿಲ್ರಿ. ಕುಂಕುಮ ಸ್ವಲ್ಪ ಹಂಗ ಐತ್ರಿ. ನಾಳೆ ಮುಂಜಾನೆ ಸ್ನಾನ ಮಾಡಕ್ನೀಗ ಅದನ್ನಷ್ಟು ಎಲ್ಲ ಹೋಗ್ಸ್ಬೇಕ್ರಿ. ಈಗ ಬರ್ರಿ, ನಮ್ಮ ಅಕ್ಕ ಚಾ ಮಾಡಕ್ ಕುಂತಾಳ, ತೋರಿಸ್ತೀನಿ ಬರ್ರಿ ನಿಮ್ಗೆ. ಸಾಯಂಕಾಲ ಈಗ 7 ಗಂಟೆನ ಆಗೈತೆ ನೋಡ್ರಿ.
7:30 ಆಗೈತಿ ಇವತ್ತು ಆಯಕ್ಕ.
ಹಾಂ, 7:30 ಆಗೈತೆ ನೋಡ್ರಿ ಈಗ. ನಮ್ಮ ಅಕ್ಕ ಇಲ್ಲಿ ಚಾ ಮಾಡಕ್ ಕುಂತಾಳ. ಇಲ್ಲಿ ಅವು ಎದೆದ್ರವ ಅಂದ್ರೆ ಚಾ ಎದೆದ್ರವ ಅಲ್ರಿ, ಚಾ ಪುಡಿದು ಎಲ್ಲ ಕಟ್ ಮಾಡಿ ಇಲ್ಲೇ ಇಟ್ಟಾಳ್ರಿ. ನೋಡ್ರಿ. ಇದು ಚಾಕಿಟ್ಟಾಳ್ರಿ ಇದನ್ನು. ಏನಿದು? ಹಾಲು, ನೀರು, ಚಾಪುಡಿ, ಸಕ್ರೆ.
ಈಗ ನೋಡ್ರಿ, ಚಾ ರೆಡಿ ಆಗೈತಿ. ಸೋಸ್ಬೇಕ್ರಿ ಈಗ. ಇಲ್ಲೆಲ್ಲ ಕಪ್ ರೆಡಿ ಆಗ್ಯಾವು.
ಸಸಂಬರ್ ಚಾ. ಇದು ನಮ್ಮ ಮಮ್ಮಿಯರಿಗೆ ನೋಡ್ರಿ, ಇಷ್ಟು ಕುಡಿತಾರೆ ನಮ್ಮ ಮಮ್ಮಿಯರು. ಇವಷ್ಟು ಹಾಕಿದ ಮೇಲೆ ನಿಮ್ಗೆ ಸಿಗ್ತೀನಿ ರೀ. ಈಗ ನೋಡ್ರಿ, ಚಾ ಎಲ್ಲ ಸೋಸಿದೆ. ನನಗೆ, ನಮ್ಮ ತಂಗಿಗೆ, ನಮ್ಮ ತಮ್ಮಗ ಮತ್ತು ನಮ್ಮ ಮಮ್ಮಿಗೆ ರೀ. ನಮ್ಮ ಅಪ್ಪಾಜಿಯವ್ರು ಮೆಣ್ಸಿನ್ಕಾಯಿ ಕೊಡ್ಸ್ಕೊಂಬರಕ್ಕೆ ಹೋಗ್ಯಾರ. ಸಾಯಂಕಾಲ ಚಾ ರೆಡಿ ಆಗೈತೆ ನೋಡ್ರಿ.
ನೋಡ್ರಿ, ನಮ್ಮ ಮಮ್ಮಿಯಾರು ಬದ್ನಿಕಾಯಿ ಪಲ್ಯ, ತುಂಬ ಬದ್ನಿಕಾಯಿ ಪಲ್ಯ ಮಾಡಾಕುಂತಾರ ನೋಡ್ರಿ. ಆರ ಮಾಡ್ಯಾರ ನೋಡ್ರಿ ಬದ್ನಿಕಾಯಿ.
ಸಾಕು, ಮನುಷ್ಯ ಒಂದೊಂದು ಬರ್ತಾವ ಇವು. ಅಂದಕ ರೊಟ್ಟ್ಯಾಕ ಇದು ಚಪಾತಿಯಾಕ ಮಾಡಕತ್ತೀನಿ ರೀ, ಚಪಾತಿ ಮಾಡಕತ್ತೀನಿ. ಟೈಮ್ ಎಷ್ಟಾಗೈತಿ ಈಗ?
ರಾತ್ರಿ 9 ಗಂಟೆ.
9 ನೋಡ್ರಿ. ಯಾಕಂತಂದ್ರೆ ಅದು ವಿಡಿಯೋ ಇತ್ತಲ್ರಿ, ಅದನ್ನ ಮಾಡೋದು ಲೇಟ್ ಆತು. ಹಂಗಾಗಿ ಸ್ವಲ್ಪ ಎಲ್ಲ ಲೇಟ್ ಲೇಟ್ ರೀ ಇವತ್ತು ಕೆಲಸ. ಅಂದ್ರೆ ನಾವು ಲೇಟಾಗಿ ಮಕ್ಕಂತೀವಿ ರೀ, ಜಲ್ದಿ ಮಕ್ಕನಲ್ಲ. ಇವರು ಓದವು ಬರೆಯವು ಎಲ್ಲ ಮುಗಿಸ್ಕೊಂಡು ಮಕ್ಕನಂದ್ರೆ ಲೇಟ್ ಆಗತ್ತೆ ರೀ ನಮ್ಗೆ. ಅದು ರೂಢಿ ಐತಿ.
ಸುಳ್ಳ ಗಡನ ಮುಕ್ಕಂತಿದ್ವಿ.
ಚುಚ್ಚುಗ ಕೂಡ.
ಇಲ್ಲೇನ ನಾ ಏನದ ಏನ ಮಾಡಿ ಏನ ನಾದಿಟ್ಟಾರಿ ಹಿಟ್ಟು, ಅದೇನಾನ ನಂಗೂ ಗೊತ್ತಿಲ್ರಿ ಏನು ಮಾಡ್ತಾರಂತ. ಅಲ್ಲಿ ಚಪಾತಿಗೆ ನಾ ಹಿಟ್ಟು ನಾದಿಟ್ಟಾರ ಈ ಕಡೆ.
ರೆಡಿ ಮಾಡಿ ಇಟ್ಟೀನಿ. ಅಮ್ಮ, ಇದು ಉಪ್ಪಿಂದ ಒಂದು ಇಟ್ಬಿಡಮ್ಮ, ಉಪ್ಪಿಂದ ಆತು. ಅದಕ್ಕೆ ಉಪ್ಪು ಹಾಕಿನಿಲ್ಲ.
ಒಳ್ಳೆ ಹಾಕಿಲ್ಲ ಅದು ಕಲ್ಸ್ಕೊಂಡ್ರೆ.
ಬೇಡ, ಸಾಕು, ಕರೆಕ್ಟಾಗಿ ಸಾಕು.
ಹೆಸರಿಗೆ ಅಷ್ಟ ಹಾಕಿ.
ಹಾಕಿನಿ. ಒಂದು ಬಟ್ಟಲ್ದಾಗ ಎಣ್ಣೆ ಕೊಟ್ಬಿಡು.
ಹೆಸರಿಗೆ ಹೆಸರಿಗೆ.
ಒಂದು ಬಟ್ಟಲ್ದಾಗ ಎಣ್ಣೆ. ಇಲ್ಲಿ ರೈಸ್ ಗಿಟ್ಟೀನಿ. ಎತ್ತ ನೋಡ್ತೀಯ ನೀನು? ರೈಸ್ ಗಿಟ್ಟೀನಿ, ಇಲ್ಲಿ ಎಣ್ಣೆ ಬದ್ನಿಕಾಯಿ ಪಲ್ಯಕ್ಕೆ ಇಟ್ಟೀನಿ, ಮತ್ತು ಇಲ್ಲಿ ಚಪಾತಿಗೆ ಹಿಟ್ಟು ನಾದೀನಿ. ಉಳ್ಳಿ ಮಾಡ್ತೀನಿ ಈಗ.
ನಾನು ಮಮ್ಮಿ.
ಇದು ಏನಂತ ನಿಮಗೆ ಮಾಡಿಂದ ಹೇಳ್ತೀನಿ ರೀ, ಅಲ್ಲಿವರೆಗೆ ಹೇಳಲ್ಲ. ಅದು ಏನಂತ ಅಂದ ಅದೆಲ್ಲ ಮಾಡ್ತೀನಿ ರೀ, ಮಾಡಿ ನಿಮ್ಗೆ ಹೇಳ್ತೀನಿ. ಫಸ್ಟ್ ಚಪಾತಿ ಇದನ್ನ ಮಾಡಿಬಿಡ್ತೀನಿ, ಊಟ ಮಾಡ್ತಾರೆ. ಹಂಗೆ ಒಂದು ವಿಷಯ ಮಾಡಕ್ಕೆ ಬರ್ತೈತೆ ರೀ. ಅಲ್ಲೇನು ಖಾಲಿ ಇಲ್ಲ ಅಲ್ರಿ ಈಗ.
ನೋಡೋಣ, ಸಾಕು ಎಣ್ಣೆ.
ಸಾಕು ಸಾಕು ಸಾಕು.
ನಿಮ್ಗೆ ಆಮೇಲೆ ಸಿಗ್ತೇವ್ರಿ.
ಎಣ್ಣೆ ಸಾಕು.
ಚಲೋ ಮಾಡಿಲ್ಲ, ಎಣ್ಣೆ ಸಾಕು. ಕೊತ್ತಂಬರಿ ಹಾಕಕತ್ತೀನಿ ನೋಡ್ರಿ.
ಎಣ್ಣೆ ಸ್ವಲ್ಪ ಹಾಕು.
ಅಪ್ಪಾಜಿ ಗೊತ್ತಾಗಬಾರ್ದ.
ಬಟ್ಲ ಇರ್ಲಿ, ಬಟ್ಲ ಎದಕ್ಕಾರ ಬರುತ್ತಾ? ಇದನ್ನ ಕೊಡ್ತೀರಾ ನನಗೆ? ಹುಳಿ ಮಾಡ್ಕ್ಯಂತ.
ಮಮ್ಮಿ, ನಾನ.
No no.
Mummy.
ಏ ಅನ್ನಕ್ಕತ್ತ.
ಬಿಸಿ ಬಿಸಿ ಚಪಾತಿ ರೆಡಿ ಆಗ್ತಾವು. ನಮ್ಮ ತಂಗಿ, ನಮ್ಮ ತಮ್ಮ ಊಟ ಮಾಡಕತ್ತಾರ್ರಿ. ಇಲ್ಲಿ ನಮ್ಮ ಅಪ್ಪಾಜಿ ಪ್ಲೇಟ್ ರೆಡಿ ಆಗೈತಿ. ಈ ಕಡೆ ಒಂದೇನ ಮಾಡಾಕ ಈ ಥರ ಎಲ್ಲ ರೆಡಿ ಮಾಡ್ಕೊಂಡೈತ್ರಿ. ಇದು ಬುಡ್ಕುಲ್ದು ಹಿಟ್ಟು ರೀ, ಮೈದಾ ಹಿಟ್ಟು ನಾದಿಟ್ರ.
ತೋರ್ಸಿ ಹೇಳು. ಮತ್ತೆ ನೀನು ಒಂದು ತಾಸು ಕೊರೆ ಬಿಡಗಲ್ಲ, ಒಂದು ತಾಸು ಕೊರ್ದಿವಿ.
ರೆಡಿ ಆಗೈತಿ ನೋಡ್ರಿ ಚಪಾತಿ.
ತೋರ್ಸಿ ರೇ.
ಊಟ ರೆಡಿ ಆಯ್ತಾ?
ರೆಡಿ.
ಚಪಾತಿ ಎಷ್ಟು ಹಾಕ್ಬಿಟ್ಟಿಯಲ್ಲ?
ಮನ್ಷ್ಯಾಗ ಮನ್ಷ್ಯಾಗ ಎರಡೆರಡು, ನೀನು ಮೂರು ಅನ್ನೋ ಲೆಕ್ಕಕ್ಕೆ ಮಾಡೀನಿ.
ನಾನು ಮೂರು.
ಹಾಂ, ಹೆಸ್ಕೊಂಡ ಮತ್ತೆ ನೀನು ಕಡಿಮೆ ಆಗಲ್ಲ. ಹೊಟ್ಟೆ ಇದು ಹೊಟ್ಟೆ ತುಂಬ ಉಣ್ಣು, ಕೆಲಸ ಮಾಡ್ತೀನಿ. ನಗ್ಗತಾ ನಗ್ಗತಾವ ಹುಡ್ರು ಏಕ.
ಇಲ್ಲ, ಇನ್ನು ಎಷ್ಟು ಅದಾವ?
ಇನ್ನೇ ಮೂರು ಅದಾವ. ಒಂದು ಪ್ಲೇಟ್ ಒಂದು ರೆಡಿ ಮಾಡಿಬಿಡು. ಚಪಾತಿ ಮಾಡಿಕೊಟ್ನಂದ್ರೆ ಉಂಡು ಮಕ್ಕಂತಾರ ಅವ್ರಿಗೆ. ಕೆಲವೊಬ್ರು ಸುಪ್ರಿ ಸ್ವಾಮಿ ತೇಲಾಡಕತ್ತೈತಿ ಅಲ್ಲ ದಿದ್ದ ನಿದ್ದೆ. ಈಕೇನು ಎದ್ದಿರ್ತಾಳ್ರಿ, ಈಕೆ ಬರೆಯೋದ ಅಂತ ಅಲ್ಲ. ಅವ್ರದ್ದ ರೀ ಫ್ರೆಂಡ್ಸ್. ಪಲ್ಯ ತೋರ್ಸಿ, ತೋರ್ಸಿ.
ಈ ಕಡೆ ಅನ್ನ ರೆಡಿ ಆಗೈತೆ ನೋಡ್ರಿ. ರೈಸ್ ಸುತ್ತೈತಿ. ಇನ್ನು ಈಗ ಮಾಡ್ಯಾರ ಅಡುಗೆ, ಅಷ್ಟು ಸುಡ್ತೈತ್ರಿ ಇನ್ನು. ನೋಡ್ರಿ ಪಲ್ಯ, ತುಂಬದ್ನಿಕಾಯಿ ಪಲ್ಯ. ಈಗಾಗಲೇ ಎಷ್ಟು ಮೂರು ಜನ, ಮೂರು ಜನದ ಹೋಳು ಹೋಗ್ಯಾವ್ರಿ. ಇನ್ನೂ ಒಂದು ಎಕ್ಸ್ಟ್ರಾ ಮಾಡ್ಯಾರ. ನಂದು, ನಮ್ಮ ಮಮ್ಮಿದು ಮತ್ತು ಇನ್ನೊಂದು ಎಕ್ಸ್ಟ್ರಾ ಐತ್ರಿ. ಮತ್ತು ಚಪಾತಿ ರೆಡಿ ಆಯ್ತು.
ನಿಂದೊಂದು ಪ್ಲೇಟ್ ತಗೋ.
ಹ್ಞೂ, ಈಗ ನೋಡ್ರಿ, ನನ್ನ ಪ್ಲೇಟ್ ರೆಡಿ ಆಯ್ತು. ಚಪಾತಿ ಹಾಕ್ಯಾರಿ, ಇನ್ನೊಂದು ಐತ್ರಿ. ಅದು ಸುಡ್ತೈತೆ ತಡೆವ, ಇದು ಮ್ಯಾಕ್ ಇಡ್ಕ. ಹ್ಞೂ, ಅದಾಕ.
ಓಕೆ.
ನೋಡ್ರಿ, ಎರಡು ಚಪಾತಿ, ತುಂಬ ಪಲ್ಯ, ಹೋಳು, ಪುಡಿ. ಊಟ ಮಾಡೋಕೆ ಎಲ್ಲರೂ ಬರ್ರಿ ನಮ್ಮ ಮನೆಗೆ. ರೈಸ್ ಐತ್ರಿ ಇಲ್ಲಿನ.
ಊಟ ಮಾಡಿ ಸಿಗ್ತೇವೆ.
ಊಟ ಮಾಡಿದ್ನ ನಿಮ್ಗೆ ಸಿಗ್ತೀವಿ ರೀ. ನೋಡ್ರಿ, ನಮ್ಮ ಅಪ್ಪಾಜಿಯರಿಗೆ ರೈಸ್ ಊಟ ಮಾಡಕತ್ತಾರ್ರಿ. ಚಪಾತಿ ಉಂಡ್ರಿ, ಈಗ ರೈಸ್ ಊಟ ಮಾಡ್ತಾರ ನೋಡ್ರಿ.
ಇಲ್ಲ, ಒಂದ್ ಸ್ವಲ್ಪ ತೋರ್ಸ್ಬಿಡಮ್ಮ, ಆಮೇಲೆ ತಗೋ.
ಇದು ಏನು?
ಇದೇನಂತಂದೆ ನೀನ ಹೇಳ.
ಇದು ಕೊಬ್ಬರಿ ಹೋಳ್ಗೆ. ಕೊಬ್ಬರಿ ಹೋಳ್ಗೆ ನೋಡ್ರಿ. ಆದ್ರಿ ಮಾಡೋದು. ಇಷ್ಟು ಮಾಡ್ಯಾರ ಮಮ್ಮಿಯಾರ. ನಮ್ಮ ಅಪ್ಪಾಜಿಯಾರು ಚಪಾತಿ ತಿಂದು ಕೊಬ್ಬರಿ ಹೋಳ್ಗೆ ತಿಂದು ಸೂಪರ್ ಆಗ್ಯಾವ ಅಂತ ಹೇಳಿದ್ರಿ.
ಹಿಂಗೆ ಮಸ್ತ್ ಆಗ್ಯಾವಲ್ಲ?
ಹ್ಞೂ.
ಫಸ್ಟ್ ಟೈಮ್ ಮಾಡಕತ್ತೀವಿ ಅಂತ ಅನ್ಸೋದೇ ಇಲ್ಲ, ಅಷ್ಟು ಚಲೋ ಬಂದ.
ಕೊಬ್ಬರಿ ಹೋಳ್ಗೆ ಸೂಪರ್ ಆಗ್ಯಾವ್ರಿ. ಎಲ್ಲರೂ ಬರ್ರಿ ನಮ್ಮ ಮನೆಗೆ ಊಟಕ್ಕೆ. ಚಪಾತಿ ಅಂಕ್ರ ಮಾಡೋದ ಆತನ ಮಮ್ಮಿ?
ಆತು, ಇದೊಂದು ಅದೊಂದು ಆತು.
ಹ್ಞೂ, ಆತು ನೋಡ್ರಿ ಮಾಡೋದು. ಹೆಂಗಾಗಿದ್ದು ಅಪ್ಪಾಜಿ?
ರಕು.
ಹಾಂ.
ಚಲೋ ಆಗಿದೆ.
ಚಲೋ ಆಗಿದ್ವಾ?
ಹೋಳಿಗೆ ಮಸ್ತ್ ಆಗಿದ್ವು. ಚಪಾತಿ ತಂದ್ಬಿಟ್ಟು ನಾನು ಮೂರು.
ಹ್ಞೂ.
ಮತ್ತು ಮ್ಯಾಲೆ ಹೋಳಿಗೆ ಒಂದ ತಿಂದೆ ನಾನು.
ಅದಾವಳ ಇನ್ನ ಮುಂಜಾನೆ ತಿನ್ನೋದು.
ಇರ್ಲಿಕ್ಕಂದ್ರೆ ಎರಡು ಮೂರು ಹೋಳಿಗೆ ಹೊಡಿತಿದ್ದೆ ನಾನು.
ಮಸ್ತಾಗಿ ಅಷ್ಟು ಚಲೋ ಆಗ್ಯಾವಲ್ಲ?
ಹ್ಞೂ.
ಕೊಬ್ಬರಿ ಹೋಳಿಗೆ ನೋಡ್ರಿ, ಕೊಬ್ಬರಿ ಹೋಳಿಗೆ.
ಫಸ್ಟ್ ಚಪಾತಿ ಕೊಟ್ರೆ ಅದು ತಿಂದ್ಬಿಟ್ಟು ನಾನು.
ಒಂದು ಸ್ವಲ್ಪ ತುಪ್ಪ ಹಾಕ್ಯಂಡ್ ತಿಂದ್ರ ಸೂಪರ್.
ಏ, ಮಸ್ತ್ ಆಗ್ಯಾವ. ನೀವು ಊಟ ಮಾಡೋರಿ.
ಹಾಂ, ಎಲ್ಲರೂ ಬರ್ರಿ ನಮ್ಮ ಮನೆಗೆ ಊಟ ಮಾಡಕ್ಕೆ.
ಅಮ್ಮ, ಎಂಡ್ ಮಾಡ್ತೇ? ನಿನ್ನೆ ವಿಡಿಯೋ ಎಂಡ್ ಮಾಡಿಲ್ಲ.
ಇವತ್ತಿನ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಹೊಸ್ದಾಗಿ ಯಾರು ನೋಡಕ್ಕೆ ಕುಂತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡಿರಿ. ಬಾಯ್.
ಬಾಯ್.
ಬಂದು ನೋಡ್ರಿ ಇಲ್ಲಿ ಸೌಮ್ಯ.
ರೆಡಿಯಾಗಿ ನೋಡ್ರಿ ಸ್ಕೂಲ್ಗೆ ಹೋಗಕ್ಕ. ಬಾಯ್ ಎಲ್ಲರೂ.
ಹಾಂ.